ಶ್ರೀನಿವಾಸಪುರ ವಲಬಾಯಿ ರೋಡಲ್ಲಿ ವಾಸವಾಗಿದ್ದೀನಿ. ನನಗೆ ಪರಿಚಯ ಆಗಿದ್ದು ಇನ್ಸ್ಟಾದಲ್ಲಿ. ಇನ್ಸ್ಟಾದಲ್ಲಿ ಪರಿಚಯ ಆಗಿ ದುಡ್ಡುಗೋಸ್ಕರ ಬಂದ್ಲು. ದುಡ್ಡು ಟ್ರಾನ್ಸಾಕ್ಷನ್ ನಂದು ಅವಳದು ನಡೀತು. ನಾನೇ ಜಾಸ್ತಿ ದುಡ್ಡೆಲ್ಲ ಕೊಟ್ಟಿದ್ದೀನಿ. ಮತ್ತು ಅವರು ಗಂಡ ಸಿ ಗಂಡನಿಗೆ ಎಲ್ಲ ಟ್ರಾನ್ಸಾಕ್ಷನ್ ಕೊಟ್ಟಿದ್ದೀನಿ, ಕೈ ಸಮೇತ ಕೊಟ್ಟಿದ್ದೀನಿ ದುಡ್ಡು. ಫೋನ್ಪೇದಲ್ಲಿ ಸ್ವಲ್ಪ ಇದೆ ಎಲ್ಲ, ಅದೆಲ್ಲ ಕೊಟ್ಟಿದ್ದೀನಿ ಎಲ್ಲ. ಮತ್ತು ಬಂದು ಆ ಹುಡುಗಿ ನಾನು ಮದುವೆ ಮಾಡ್ಕೊಂಡಿರಲ್ಲ, ಅವ್ನ ಮನೆ ಮಾಡಿ ನಾನು ಇಕ್ಕಿಲ್ಲ. ಆ ಕಾರು ಆ ಹುಡುಗಿನ ತನ್ಕೊ ತಕ್ಕೊಟ್ಟಿರೋದು ನನಗಲ್ಲ. ನನ್ನ ಫ್ರೆಂಡು ನಾಲ್ಕು ಓನರ್ ಗಾಡಿ ನೀನು ಒಬ್ಬರು ಕೈ ಕೆಳಗಡೆ ಕೆಲಸ ಮಾಡೋದು ಬೇಡ ಅಂತೇಳಿ ನನ್ನ ಫ್ರೆಂಡ್ ಅವರ ತಾಯಿ ಸಂಘದಲ್ಲಿ ಎತ್ಕೊಟ್ಟಿರೋದು ಒಂದು ಲಕ್ಷ. ಒಂದು ಲಕ್ಷ ಕೊಟ್ಟು ಕಂಟಿನ್ಯೂ ಅವ್ರಿಗೆ ಆ ಗಾಡಿ ತಗೊಂಡಿರೋದು.
ಇನ್ಸ್ಟಾದಲ್ಲಿ ಅಂದ್ರೆ ಯಾವಾಗ ಪರಿಚಯ ಆಗಿದ್ದು?
ಸರ್, ಇನ್ಸ್ಟಾದಲ್ಲಿ ಎರಡು ಹದಿನೇಳು ಒಂಬ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಪರಿಚಯ ಆಗಿರೋದು.
ಏನೇನು ಏನೇನಾಯ್ತು ಅಲ್ಲಿಂದ?
ಅಲ್ಲಿಂದ ಇನ್ಸ್ಟಾದಲ್ಲಿ ಪರಿಚಯ ಆಗಿದೆ. ಮೂರನೇ ದಿನಕ್ಕೆ ರೂಮ್ ಕರ್ಕೊಂಡೋದ್ಲು ಹೊಸಕೋಟೆಯಲ್ಲಿ.
ಅವಳೇ ಕರ್ಕೊಂಡೋಗಿದ್ದು?
ಅವತ್ತು ಅವಳೇ ಕರ್ಕೊಂಡೋದ್ಲು.
ಅಲ್ಲ, ನಾನೇ ದುಡ್ಡು ಕೊ ಅಲ್ಲ, ನನ್ನನ್ನು ಕರ್ಕೊಂಡೋಗಿ ರೂಮ್ ಕರ್ಕೊಂಡೋಗಿ ವಿಡಿಯೋಗಳು ಮಾಡ್ಕೊಂಡು ನನ್ನ ಹತ್ರ ಬ್ಲಾಕ್ ಮೇಲ್ ಮಾಡಿ ದುಡ್ಡು ತಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಿದ್ದಾಳೆ ಅವಳಿಗೆ.
ಮತ್ತೆ ಸರ್, ನಾನು ಕರ್ಕೊಂಡು ಹೋಗಿದ್ರೆ ಅಲ್ಲಿ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಆಗ ಚೆಕ್ ಮಾಡ್ಬೋದು. ನಾನು ಬಲವಂತದಿಂದ ನಾನು ಸಿಗ್ನೇಚರ್ ಹಾಕಿಸ್ ಹಾಕ್ಸೋಕ್ಕಾಗಲ್ಲ ಸರ್.
ಈಗ ಅಮೌಂಟ್ ಕೂಡ ಕೊಟ್ಟಿದ್ದಾಳಂತೆ, ಫೋನ್ ಪೇ ಅಲ್ಲೆಲ್ಲ ಹಿಸ್ಟ್ರಿ ಇದೆ, ನನ್ನನ್ನು ಬ್ಲಾಕ್ ಮೇಲ್ ಮಾಡಿ ಅಮೌಂಟ್ ತಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಾರೆ.
ಸರ್, ಚೆಕ್ ಮಾಡಿಸಿ. ನನ್ನ ಕೈಯಾರ ನನ್ನ ಕೈಯಾರ ಕೊಟ್ಟು ನಾನು ಕಳ್ಕೊಂಡಿದ್ದೀನಿ. ಇವತ್ತಾಗಿರೋದು ನಾನು ಅನ್ಯಾಯ ಆಗಿರೋದು. ಇವತ್ತು ನನ್ನ ಮರ್ಯಾದೆ ಎಲ್ಲ ಹೋಗಿದೆ. ಇದನ್ನ ಮರ್ಯಾದೆ ಯಾರು ತಂದು ಕೊಡ್ತಾರೆ
ಅಲ್ಲ, ಈಗ ಮರ್ಯಾದೆ ಹೋಗಿದೆ ಅಂತ ಹೇಳ್ತೀರಾ, ಮೂರು ದಿನದಿಂದ ಘಟನೆ ನಡೀತಾ ಇರೋದು ನಿಮ್ ಗಮನಕ್ಕೆ ಬಂದಿಲ್ವಾ?
ಸರ್? ಮೂರು ದಿನದಿಂದ ಘಟನೆ ನಡೀತಿದೆ.
ಹ್ಮ್
ಘಟನೆ ಬಂದಿದ್ದ ದಿನ ಗಲ್ಪೇಟೆ ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಅವತ್ತು ಗಲ್ಪೇಟೆ ಸ್ಟೇಷನಿಂದ ಫೋನ್ ಮಾಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಬನ್ನಿ ಅಂತೇಳಿ.
ಹ್ಮ್ ಹ್ಮ್
ಅವತ್ತು ನೈಟೇ ಹೋಗಿ ಅಲ್ಲಿ ರಿಪೋರ್ಟ್ ಮಾಡಿ ಬರ್ತೀನಿ.
ಹ್ಮ್
ಅವಳಿಗೂ ನನಗೂ ಸಂಬಂಧ ಇಲ್ಲ, ನನ್ನ ಮದುವೆನೂ ಆಗಿಲ್ಲ.
ಅಲ್ಲ, ಈಗ ಹುಡುಗಿ ಐದು ಐದು ತಿಂಗಳು ಆರು ತಿಂಗಳ ಪ್ರೆಗ್ನೆಂಟ್ ಅಂತ ಅವಳ ವಾದ. ಈಗ ನಿಮ್ ಕಡೆಯಿಂದಾನೇ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋದು ವಾದ.
ಸರ್, ಅವಳು ಸೆಟ್ಲ್ಮೆಂಟ್ ಇದು ಆಗಿರೋದು ಇಪ್ಪತ್ತೈದು ಮೂರನೇ ತಿಂಗಳಲ್ಲಿ ಈ ವರ್ಷದಲ್ಲಿ.
ಈ ವರ್ಷ ಹ್ಮ್
ಅದುವರೆಗೂ ಗಂಡನ ಜೊತೆ, ಈಗಲೂ ಗಂಡನ ಜೊತೆನೇ ಇದ್ದಾಳೆ.
ಹ್ಮ್
ಗಂಡ ನೋಡ್ಕೊಂತ ಇದ್ದಾನೆ, ಗಂಡನ ಜೊತೆನೇ ಆಗಿದೆ.
ಹ್ಮ್
ನನ್ನ ಹತ್ರ ನನ್ನ ಹತ್ರ ಪ್ರೆಗ್ನೆಂಟ್ ಈ ಥರ ಕಂಪ್ಲೇಂಟ್ ಎಲ್ಲ ಆಗುತ್ತೆ, ಬೇಡ ಅಂತೇಳಿ ನಾನು ಇದು ಮಾಡಿದ್ದೀನಿ
ಹ್ಮ್. ಅಲ್ಲ, ಇಷ್ಟೆಲ್ಲ ಘಟನೆ ನಡೀತಾ ಇದ್ರೆ ಬರುವಂತದ್ದು, ಮಾತುಕತೆ ಮಾಡುವಂಥದ್ದು, ಅಮೌಂಟ್ ಕೇಳುವಂಥದ್ದು, ಯಾಕೆ ನೀವು ಕಂಪ್ಲೇಂಟ್ ಕೊಡ್ಲಿಲ್ಲ?
ಸರ್.
ಅಲ್ಲ, ನಿಮ್ಗೆ ಇಷ್ಟು ಆ ಹುಡುಗಿ ದುಡ್ಡು ಕೇಳ್ತಿದ್ದಾರೆ, ಯಾರೋ ಕಾರ್ತಿಕ್ ಅನ್ನೋರು ಬಂದ್ರು ಅಮೌಂಟ್ ಕೊಡ್ಸಿದ್ರು ಅಂತಂದ್ರೆ ನೀವ್ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ?
ಸರ್, ಇದು ಸೆಟ್ಲ್ಮೆಂಟ್ ಆದಾಗ ಪರ್ಸನಲ್ ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಅವರೇ ಅಪ್ಲೋಡ್ ಮಾಡಿರೋದು.
ಹ್ಮ್ ಹ್ಮ್
ಅದು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಬೇಡ, ಇದು ಸೆಟ್ಲ್ಮೆಂಟ್ ಆಗಿದೆ ಅಲ್ವಾ, ಸೈಬರ್ ಕೊಡ್ತೀನಿ ಅಂದರೆ ಕಂಪ್ಲೇಂಟ್ ಇದೆಲ್ಲ ಆಗಿದೆ ಅಲ್ವಾ, ಕಂಪ್ಲೇಂಟ್ ಇದು ಕ್ಲಿಯರ್ ಆಗಿದೆ ಅಲ್ವಾ, ಬೇಡ ಬಿಡು ಅಂತ ಅವರೇ ಇದು ಮಾಡ್ತಾರೆ, ಅವರೇ ಡಿಲೀಟ್ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಆವಾಗ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು. ಈಗ ಮೂರು ದಿನದಿಂದ ಆ ಹುಡುಗಿ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ರೆ ಈಗ ಯಾಕೆ ನೀವು ಕಂಪ್ಲೇಂಟ್ ಕೊಡಲಿಲ್ಲ?
ಸರ್
ಮೂರು ದಿನದಿಂದ ಯಾಕೆ ತಡ ಮಾಡಿದ್ರಿ?
ಸರ್ ತಡ ಈ ಥರ ಅವಳಿಗೂ ನನಗೂ ಸಂಬಂಧ ಇಲ್ಲ ಅಂದ್ರೆ ಎಲ್ಲ ಸ್ಟೇಷನ್ಗೂ ತಿರ್ಕೊಂಡ್ ಬರ್ತಿದ್ದಾಳೆ. ಇದೇ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಆಗಿದೆ. ಮತ್ತೆ ನಾನು ಏನೋ ನಂದು ತಪ್ಪಿದ್ರೆ ಎಫ್ ಐ ಆರ್ ಮಾಡಿ ಅಂತ ನಾನೇ ಕೇಳ್ಕೊತಿದ್ದೀನಿ. ಎಲ್ಲ ಸ್ಟೇಷನಲ್ಲಿ ನಾನೇ ಕೇಳ್ಕೊತಾ ಇದ್ದೀನಿ ಎನ್ಕ್ವೈರಿ ಮಾಡಿ ಅಂತೇಳಿ. ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಿಲ್ಲ. ಎಲ್ಲ ಹೋದ್ರೂ ಕೊಡೋದು ಕಂಪ್ಲೇಂಟು, ನಾನು ಬೆದರಿಕೆ ಹಾಕೋದು, ಮತ್ತೆ ವಾಪಸ್ ತಗೊಂಬರೋದು.
ಈಗ ತ- ಈಗ ನಿಮ್ಮ ವಾದ ಏನು?
ಸರ್ ಇದರಲ್ಲಿ ಎಫ್ ನನ್ನ ತಪ್ಪಿದ್ರೆ ನಂದು ಎಫ್ ಐ ಆರ್ ಆಗಬೇಕು. ತನಿಖೆ ಆಗಿ ಯಾರು ಆರೋಪ ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇವಾಗ ನನ್ನ ಮರ್ಯಾದೆ ಹೋಗಿದೆ. ಇವಾಗ ನನ್ನ ಮರ್ಯಾದೆ ಯಾರು ತಂದ್ಕೊಡ್ತಾರೆ? ನಾನು ಇವಾಗ ಬದುಕಿದ್ದೀನಿ ಅಂತ ಹೇಳಿದ್ರೆ ನಮ್ಮ ತಾಯಿಗೋಸ್ಕರ. ನನಗೆ ತಂದೆ ಇಲ್ಲ
ಈಗ ಆ ಹುಡುಗಿ ಅಮೌಂಟ್ ಕೇಳಿದ್ರು ಅಂತ ಹೇಳಿದ್ರಲ್ಲ ನೀವು, ಯಾರ್ಯಾರಿದ್ರು, ಏನೇನಾಯ್ತು ಅವತ್ತು?
ಸರ್. ಅವತ್ತು ನಾನಿಲ್ಲ. ನಮ್ಮ ಭಾವ ಗಿರೀಶು ಮತ್ತೆ ನಮ್ಮ ತಾಯಿಯವರು ಏಳು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. ಏಳು ಲಕ್ಷ ಡಿಮ್ಯಾಂಡ್ ಮಾಡಿ ಈ ಥರ ಎರಡು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ರಲ್ವಾ, ಅದಕ್ಕೆ ಏಳು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್.
ಇವನು ನಮ್ಮ ಕಡೆ ಹೊರ್ಕೊಂಡು ಎರಡು ಲಕ್ಷ ಎರಡೂವರೆ ಲಕ್ಷ ಕೊಡ್ತೀವಿ ಅಷ್ಟೇ, ನಮ್ಮ ಕೈಯಲ್ಲಿ ಆಗೋದಿಷ್ಟೇ. ಇನ್ನು ನಮ್ಮ ಅವತ್ತು ನನ್ನ ಮ ಈ ಥರ ಮ ಮರ್ಯಾದೆ ಹೋಗ್ಬಾರ್ದು ಅಂತೇಳಿ ನಮ್ಮ ಮನೆಯವರು ದುಡ್ಡುಗೋಸ್ಕರ ಈ ಥರ ಕ್ಲಿಯರ್ ಮಾಡ್ತಾರೆ.
ಹ್ಮ್.
ಮತ್ತೆ ರೊಟೀನ್ ಮತ್ತೆ ಇದೆ.
ಅಲ್ಲ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆದ್ರು ಅಂತ ಹೇಳ್ತೀಯಾ? ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿ ತಪ್ಪು ಮಾಡಿಲ್ಲ ಅಂದ್ರೆ ಅಮೌಂಟ್ ಏನೇ ಕೊಡಕ್ ಹೋದೆ ನೀನು?
ಸರ್ ನಾನು ಪರ್ಸ್ನಲ್ ಫೋಟೋಸ್ ಎಲ್ಲ ಇದರಲ್ಲಿ ಅಪ್ಲೋಡ್ ಮಾಡಿ ಅವತ್ತು ರೂಮ್ ಕರ್ಕೊಂಡು ಹೋಗಿದಾರಲ್ವಾ, ಅವತ್ತು ಇದರಲ್ಲಿ ನ್ಯೂಸಲ್ಲಿ ಬಂದಿದೆ. ಅದನ್ನು ಕಣ್ಣು ತೆಗ್ದಿಲ್ಲ, ಮಲ್ಕೊಂಡಿದ್ರೆ ಸೆಲ್ಫಿ ತಗೊಂಡು ಇದು ಮಾಡಿರೋದು. ಅದು ಅವತ್ತು ಫ್ಲ್ಯಾಶ್ ಮಾಡಿಸಿದ್ದಾರೆ, ಅವಳ ಮೊಬೈಲು ಫ್ಲ್ಯಾಶ್ ಮಾಡಿಸಿದ್ದಾರೆ. ನನ್ನ ಹತ್ರ ಪ್ರೂಫ್ ಇತ್ತು, ನನ್ನ ಮೊಬೈಲು ಫ್ಲ್ಯಾಶ್ ಮಾಡಿಸಿದ್ದಾರೆ. ಮತ್ತೆ ಆ ಫೋಟೋ ಹಿಂಗೆ ಬಂತು ಅವ್ರಿಗೆ.
ಈ ವಿಚಾರವಾಗಿ ಇವಾಗ ಏನಾದ್ರು ನೀವೇನಾದ್ರು ದೂರ್ ಕೊಡುವಂತ ಪ್ರಯತ್ನ ಏನಾದ್ರು ಮಾಡಿದ್ರ?
ಸರ್ ನನ್ನ ದೂರೆಲ್ಲ ನಾನು ಕಂಪ್ಲೇಂಟ್ ಬರ್ದಿದ್ದೀನಿ, ಕೊಡ್ತೀನಿ. ಅದು ಕಠಿಣ ಕ್ರಮ ಅವರು ಪೊಲೀಸರು ತಗೋಬೇಕು ಸರ್ ಇವಾಗ.
ಸಾಕ್ ಬಿಡಪ್ಪ, ಮಕ್ಕಳಾಯ್ತು.